ಹಾಯ್, ನಮಸ್ತೆ. ವಧು ಸೀರಿಯಲ್ನ 75ನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಆದಿ ರುಕ್ಸ್ಗೋಸ್ಕರ ಬಂದು ರುಕ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ, ಏನಿನ್ನೂ ರುಕ್ಸ್ ಬಂದೇ ಇಲ್ವಲ್ಲ ಅಂತ. ಆಗ ಅಲ್ಲಿ ಆದಿ ಮುಂದಕ್ಕೆ ವೀಕ್ಷಿತ ಬಂದು ನಿಂತ್ಕೊಂತಾಳೆ. ಆದಿ ಶಾಕ್ ಆಗಿ, ನೀನು ಯಾಕೆ ಬಂದೆ ಇಲ್ಲಿ? ಅವತ್ತು ನಾನು ರುಕ್ಸ್ನ ಮೀಟ್ ಮಾಡೋ ಜಾಗಕ್ಕೆ ಬಂದು ಅದನ್ನು ಹಾಳು ಮಾಡಿದೆ, ಇವತ್ತು ಇಲ್ಲಿ ಬಂದಿದೀಯಾ? ನಿನಗೆ ನಾನು ರುಕ್ಸ್ ಜೊತೆ ಮಾತಾಡೋದು ಹೇಗೆ ಗೊತ್ತಾಗುತ್ತೆ? ನನ್ನ ಫೋನ್ ಏನಾದ್ರು ಟ್ರ್ಯಾಪ್ ಮಾಡ್ತಾ ಇದೆಯಾ? ಸಾರಿ ಕೇಳೋದಕ್ಕೆ ಬಂದ್ಯಾ? ನೀನು ಸಾರಿ ಕೇಳಿದ ತಕ್ಷಣ ನನ್ನ ಕೋಪ ಕಮ್ಮಿ ಆಗೋದಿಲ್ಲ. ಆ ಪದೇ ಪದೇ ನನಗೆ ಯಾಕೆ ಹಿಂಗೆ ಹಿಂಸೆ ಕೊಡ್ತಾ ಇದೀಯಾ? ನನ್ನ ಪ್ರೀತಿಗೆ ಯಾಕೆ ಅಡ್ಡವಾಗಿ ನಿಂತಿದೀಯಾ ನೀನು? ನನ್ನ ಜೊತೆ ಈ ಥರ ನಡ್ಕೊಳ್ಳೋದಕ್ಕೇನೆ ರುಕ್ಸು ನಿನ್ನ ಜೊತೆ ವೀಡಿಯೋ ಮಾಡಿ ಕಳಿಸು ಅಂತ ಹೇಳಿದ್ದು. ಎಲ್ಲ ಗೊತ್ತಿದ್ರು ಮತ್ತೆ ಮತ್ತೆ ನನ್ನ ಜೀವನದಲ್ಲಿ ಆಟ ಆಡ್ತಾ ಇದೆಯಲ್ಲ ಅಂತ ತಪ್ಪು ನಾನೇನು ಮಾಡಿದ್ದೀನಿ? ಏನು ದ್ವೇಷ ನಿನಗೆ ನನ್ನ ಮೇಲೆ? ಇನ್ನು ಮುಂದೆ ನನ್ನ ಕಣ್ಣು ಮುಂದೆ ಬರಬೇಡ ಪ್ಲೀಸ್, ಎಲ್ಲಾದರೂ ದೂರ ಹೊರಟೋಗ್ಬಿಡು ಪ್ಲೀಸ್, ಕೈ ಮುಗ್ದು ಬೇಡ್ಕೊತೀನಿ ಅಂತ ಆದಿ ವೀಕ್ಷಿತಂಗೆ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಸಾರ್ಥಕ್ ಅಲ್ಲಿಗೆ ಬರ್ತಾನೆ. ಸಾರ್ಥಕ್ ಅಲ್ಲಿಗೆ ಬಂದು ಆದಿ ಅಂತ ಹೇಳ್ತಾನೆ. ಅದಕ್ಕೆ ಆದಿ, ಬ್ರೋ. ಸಾರ್ಥಕ್, ನೀನು ಯಾಕೆ ಇವಳಿಗೆ ಬೈತಾ ಇದೀಯ, ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಆದಿ, ಇವರೆಗೂ ನಾನು ಪ್ರೀತಿಸಿದ ಹುಡುಗಿನ ನಾನು ಮೀಟ್ ಮಾಡೋಕ್ಕಾಗಿಲ್ಲ ಅಂತಂದರೆ ಅದಕ್ಕೆಲ್ಲ ಕಾರಣ ಇವಳೇ ಅಣ್ಣ. ರುಕ್ಸ್ ಮೆಸೇಜ್ ಮಾಡಿ ಈ ಜಾಗಕ್ಕೆ ಬರೋಕ್ಕೆ ಹೇಳಿದ್ರೆ ಇಲ್ಲಿಗೂ ಬಂದು ನಿಂತಿದ್ದಾಳೆ ಇವಳು. ಹಾಂ, ಮನೆ ಬಿಟ್ಟು ಹೋದವಳು ಮತ್ತೆ ಇಲ್ಲಿ ಯಾಕೆ ಬಂದು ನಿಂತಿದ್ದಾಳೆ ಅಂತ ಕೇಳು ಆದಿ ಹೇಳ್ತಾನೆ. ಅದಕ್ಕೆ ಸಾರ್ಥಕ್, ಅವಳು ಬಂದಿರೋದು ನಿನಗೋಸ್ಕರ ನೋಡೋಕ್ಕೆ ಅಂತಲೇ ನಾನು ವೀಕ್ಷಿತನ್ನ ಕರೆಸಿದ್ದು ಬ್ರೋ, ಸಾರಿ ಕೇಳಕ್ಕ? ಮಾಡಿದ ಮಿಸ್ಟೇಕಿಗೆ ಸಾರಿ ಕೇಳಿ ಮನೆ ಬಿಟ್ಟು ಹೋದಾಗಲೂ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಅದರಲ್ಲಿ ನಾನು ಪ್ರೀತಿಸ್ತಾ ಇರೋ ಹುಡುಗಿ ಮಧ್ಯೆ ನಿಂತಿರೋ ಇವಳು ಸಾರಿ ಕೇಳಿದ್ರೆ ಸರಿ ಹೋಗುತ್ತಾ? ಚಾನ್ಸೇ ಇಲ್ಲ ಬ್ರೋ, ಮೊದಲು ಇವಳನ್ನ ಇಲ್ಲಿಂದ ಹೋಗೋ ಕೇಳು. ಸಾರ್ಥಕ್, ಸ್ಟಾಪ್ it ಆದಿ, ಒಂದು ಹುಡುಗಿಗೆ ಈ ಥರ ಪಬ್ಲಿಕಲ್ಲಿ ಅವಮಾನ ಮಾಡ್ತಾ ಇದೆಯಲ್ಲ, ನಿನಗೇನು ಅನ್ನಿಸ್ತಾ ಇಲ್ವಾ ಆದಿ? ಆ ಥರ ಅಂದ್ರೂ ಅವಳು ಸುಮ್ಮನೆ ನಿಂತಿದ್ದಾಳೆ, ಅದು ಅವಳು ಒಳ್ಳೆತನ ಬ್ರೋ. ನೀನು ಈ ವಿಷಯದಲ್ಲಿ ಇವಳಿಗೆ ಸಪೋರ್ಟ್ ಮಾಡ್ತಾ ಇದೀಯಾ? ಅದಕ್ಕೆ ಸಾರ್ಥಕ್, ಹೌದು, ನಾನು ನಿನ್ನ ಪ್ರೀತಿ ವಿಷಯದಲ್ಲಿ ವೀಕ್ಷಿತಗೇನೆ ಸಪೋರ್ಟ್ ಮಾಡೋದು. ಅದೇ ಯಾಕಣ್ಣ? ಯಾಕಂದರೆ ಅವಳು ನಿನ್ನನ್ನು ಹುಚ್ಚಿ ಥರ ಪ್ರೀತಿಸ್ತಾ ಇದ್ದಾಳೆ, ಈ ಕಾರಣಕ್ಕೆ ಅವಳನ್ನ ನಿನ್ನನ್ನು ಇಲ್ಲಿ ಕರೆಸಿರೋದು. ಇದೇ ಕಾರಣಕ್ಕ ನನ್ನ ಹಿಂದೆ ಬಿದ್ದು ಇಷ್ಟು ದಿನ ನಾನು ರುಕ್ಸ್ ಮೀಟ್ ಮಾಡದೇ ಇರೋ ಹಾಗೆ ಮಾಡಿದ್ದು ಇವಳು. ಅಲ್ಲೇ ಗೊತ್ತಾಗುತ್ತೆ ಇವಳು ಒಳಗಡೆ ಅದೆಷ್ಟು ವಿಷಯ ಇದೆ ಅಂತ. ಅದರಲ್ಲಿ ಇವಳನ್ನ ಲವ್ ಮಾಡು ಅಂತ ನೀನು ಹೇಳ್ತಾ ಇದೀಯ bro? Wrong with you, what is this ಅಂತ ಸಾರ್ಥಕ್ಕೆ ಕ್ವಶನ್ ಮಾಡ್ತಾನೆ ಆದಿ. ಯಾವತ್ತೂ ಇವಳನ್ನ ಇಷ್ಟಪಡಲ್ಲ, ನನ್ನ ಮನಸ್ಸು ಪ್ರೀತಿ ಏನೇ ಇದ್ರೂ ರುಕ್ಸುಗೆ ಮಾತ್ರ ಅಂತ ಆದಿ ಹೇಳ್ತಾನೆ. ಜಾಗದಲ್ಲಿ ಇವಳಿಗೆ ಮಾತ್ರ ಅಲ್ಲ, ಬೇರೆ ಯಾರಿಗೂ ಜಾಗ ಇಲ್ಲ ಅಂತ ಹೇಳ್ತಾನೆ ಆದಿ. ಸಾರ್ಥಕ್, ನೀನು ಇವಳನ್ನ ಪ್ರೀತಿಸ್ದೆ ನಿನಗೆ ಬೇರೆ ಆಪ್ಷನ್ನೇ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಆದಿ ಯಾಕೆ ಅಂತ ಕೇಳ್ತಾನೆ. ಯಾಕೆ ಅಂದರೆ ನೀನು ಪ್ರೀತಿಸ್ತಾ ಇರೋ ರುಕ್ಸ್ ಇವಳೇನೆ ಅಂತ ವಧುಗೆ ಕೆಲಸ ಆಗಿರೋ ಖುಷಿನಲ್ಲಿ, ಅಬ್ಬಾ ನನಗೊಂದು ಕೊನೆಗೂ ಕೆಲಸ ಸಿಕ್ತು, ಒಳ್ಳೆ ಇಷ್ಟೊಂದು ಸ್ಯಾಲ್ರಿ ಇರೋವಂಥ ಕೆಲಸ ಸಿಕ್ತು, ಮೊದಲು ಇದನ್ನು ಮನೆಯವ್ರಿಗೆ ಹೇಳಬೇಕು, ಅಮ್ಮನಿಗೊಂದು ಕಾಲ್ ಮಾಡ್ತೀನಿ ಅಂತ ವಧು ಅವ್ರ ಅಮ್ಮನಿಗೆ ಕಾಲ್ ಮಾಡ್ತಾಳೆ. ಅವರು ಫೋನ್ನ ರಿಸೀವ್ ಮಾಡಿ, ವಧು ಎಲ್ಲಿದೀಯಾ, ಕೆಲಸ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಬೇಡ, ಇನ್ನೊಂದು ಕೆಲಸ ನೋಡ್ಕೊಂಡ್ರೆ ಆಯಿತು ಅಂತ ದೇವಕಿಯವರು ಒಂದೇ ಸಮ ಹೇಳ್ತಾರೆ. ಅದಕ್ಕೆ ವಧು, ಅಮ್ಮ ನನ್ನ ಮಾತಾಡೋಕೆ ಬಿಡು, ಸಮ ಮಾತಾಡ್ತೀಯಲ್ಲ, ಏನು ಮಾಡಲಿ ಮಗಳೇ, ಕೆಲಸ ಸಿಗದೆ ಗಾಬರಿಯಾಗಿ ಫೋನ್ ಮಾಡ್ತಾ ಇದೀಯಾ ಅನ್ನಿಸ್ತು, ಅದಕ್ಕೆ ಹಾಗಂದೆ ಅಂತ ದೇವಕಿಯವರು ಹೇಳ್ತಾರೆ. ಆ ಮನೆಯಲ್ಲಿ ಯಾರೆಲ್ಲ ಇದ್ದಾರೆ? ಎಲ್ಲರೂ ಇದ್ದಾರೆ. ಯಾಕೆ? ಎಲ್ರೂ ಕರಿ ಅಮ್ಮ, ಗಾಬರಿ ಆಗಬೇಡ, ಖುಷಿ ಪಡೋ ವಿಷಯ, ಎಲ್ರೂ ಕರಿ ಅಂತ ವಧು ಹೇಳ್ತಾಳೆ. ಅವರು ರೀ ಬರ್ರಿ ಎಲ್ಲಿದ್ದೀರಾ ಅಂತ ಎಲ್ಲ ಕರೀತಾರೆ. ಆವಾಗ ಶಂಕರ್ ಅವರು ಅಲ್ಲಿಗೆ ಬರ್ತಾರೆ. ಏನಾಯಿತು ಹಂಗೆ ನೀವು ಯಾಕೆ ನನ್ನ ಥರನೇ ಗಾಬರಿ ಆಗ್ತೀರಾ, ವಧು ಏನೋ ಖುಷಿ ವಿಷಯ ಹೇಳ್ಬೇಕಂತೆ, ಎಲ್ರೂ ಕರೀರಿ ಅಂತ ಹೇಳಿದ್ಲು, ಕರೀರಿ ಎಲ್ಲರನ್ನೂ ಅಂತ ಹೇಳ್ತಾಳೆ. ಎಲ್ಲರೂ ಬರ್ತಾರೆ. ಗೀತಾ ಏನು ಬಾಬಾ ಅಂತ ಕೇಳ್ತಾರೆ. ವಧು ಏನೋ ಖುಷಿ ವಿಷಯ ಹೇಳ್ಬೇಕಂತೆ ಅಂತ ಶಂಕರ್ ಅವ್ರು ಹೇಳ್ತಾರೆ. ಓ ಅದಕ್ಕೆ ನನ್ನನ್ನು ಲಾಸ್ಟಲ್ಲಿ ಕರೆದ್ರಾ ಅಂತ ಗೀತಾ ಹೇಳ್ತಾಳೆ. ಅದಕ್ಕೆ ಶಂಕರ್ ಅವರು ಓಕೆ ನಮ್ಮ ವಧು ಹೇಳೋದನ್ನ ನೀನೇ ಫಸ್ಟ್ ಕೇಳಿಸ್ಕೊ ಅಂತ ಹೇಳ್ತಾರೆ. ಬೇಡಿ, ಎಲ್ಲರೂ ಒಟ್ಟಿಗೆ ಕೇಳಿಸ್ಕೊಳ್ಳೋಣ, ಲೌಡ್ ಸ್ಪೀಕರ್ ಹಾಕಿ ಅಂತ ಗೀತಾ ಹೇಳ್ತಾಳೆ. ಅದಕ್ಕೆ ಅಮ್ಮ ಮೊದಲು ಹಕಾರಕ್ಕೂ ಅಕಾರಕ್ಕೂ ವ್ಯತ್ಯಾಸ ತಿಳ್ಕೊಳಮ್ಮ ಅಂತ ಹೇಳ್ತಾಳೆ. ಏನೇ ನನ್ನ ಮಗಳಾಗಿ ನನಗೆ ಎದುರು ಉತ್ತರ ಕೊಡ್ತೀಯಾ ಅಂತ ಗೀತಾ ಹೇಳ್ತಾಳೆ. ಅಲ್ಲಿರೋ ತಪ್ಪನ್ನ ತಿದ್ಕೊ ಅಂತ ಹೇಳ್ತಾ ನೀನು, ಅದು ತಪ್ಪಾ ಅಂತ ದಿಶಾ ಹೇಳ್ತಾಳೆ. ಏನಾದರೂ ತಪ್ಪು ಮಾಡಿದ್ರೆ ನೀನು ನನಗೆ ಹೊಡಿಯಲ್ವಾ ಅಂತ ದಿಶಾ ಹೇಳ್ತಾಳೆ. ಅದಕ್ಕೆ ಗೀತಾ, ಓ ಹಾಗಾದರೆ ಈಗ ನೀನು ನನಗೆ ಬೈಬೇಕು ಹೊಡಿಬೇಕು ಅಂತ ಅನ್ಕೊತಾ ಇದೀಯಾ? ಗೀತಾ, ಹಾಗೇನಾದ್ರು ಆಸೆ ಇದ್ದರೆ ಈಗಲೇ ಹೇಳ್ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ, ತಪ್ಪು ಮಾಡಿದವ್ರಿಗೆ ಹೊಡೆಯೋದು ಒಂದೇ, ತಮ್ಮ ಕೈನ ತಾವೇ ಕುಯ್ಕೊಳ್ಳೋದು ಒಂದೇ ಅಂತ ದಿಶಾ ಟಾಂಗ್ ಕೊಡ್ತಾಳೆ. ನಾನು ಅಪ್ಪ ಅಮ್ಮನ ಜೊತೆ ಹೇಗಿರಬೇಕು ಅನ್ನೋದನ್ನ ವಧುವಿಂದ ಕಲ್ತಿದ್ದೀನಿ. ವಧು ಫೋನಲ್ಲಿ ಎಲ್ಲ ಕೇಳಿಸ್ಕೊಂಡು, ಅಮ್ಮ ಮೊದಲು ಫೋನ್ನ ಸ್ಪೀಕರ್ಗೆ ಹಾಕು ಅಂತ ಹೇಳ್ತಾಳೆ. ಅವರು ಫೋನ್ನ ಸ್ಪೀಕರ್ಗೆ ಹಾಕ್ತಾರೆ. ಅವಾಗ ವಧು ದಿಶಾ ಪುಟ್ಟ ಅಂತ ಹೇಳ್ತಾಳೆ. ಆಗ ದಿಶಾ ಓಕೆ ಅರ್ಥ ಆಯಿತು, ಇನ್ಮೇಲೆ ಅಮ್ಮನಿಗೆ ಆ ಥರ ಯಾವತ್ತೂ ಮಾತಾಡಲ್ಲ ಅಂತ ಹೇಳ್ತಾಳೆ ದಿಶಾ. ವಧು ಗುಡ್ ಗರ್ಲ್ ಅಂತ ಹೇಳ್ತಾಳೆ. ಅದಕ್ಕೆ ಗೀತಾ, ನನ್ನ ಮಗಳಿಗೆ ಹಿತೋಪದೇಶ ಮಾಡಿದ್ದು ಸಾಕು, ಮೊದಲು ಏನು ವಿಷಯ ಅಂತ ಹೇಳು ಅಂತ ಗೀತಾ ಹೇಳ್ತಾಳೆ. ಅದಕ್ಕೆ ವಧು, ಚಿಕ್ಕಮ್ಮ ನನಗೆ ಕೆಲಸ ಸಿಕ್ತು ಅಂತ ಖುಷಿಯಿಂದ ಹೇಳ್ತಾಳೆ. ಎಲ್ಲರೂ ಮನೆಯವರೆಲ್ಲ ಖುಷಿ ಪಡ್ತಾರೆ. ಅವರು ಏನು ಹೇಳ್ತಾ ಇದೀಯಾ ಮಗಳೇ ಅಂತ ಕೇಳ್ತಾರೆ. ಅದಕ್ಕೆ ವಧು, ಹೌದಪ್ಪ ನನಗೆ ಕೆಲಸ ಸಿಕ್ತು, ಈಗ ಮೊದಲಕ್ಕಿನ್ನೂ ಸಂಬಳ ಜಾಸ್ತಿ, ನಾವೆಲ್ಲ ಇನ್ನು ಖುಷಿ ಖುಷಿಯಿಂದ ಯಾವುದೇ ತೊಂದರೆ ಇಲ್ದೇ ಮನೆ ನಡೆಸ್ಕೊಂಡು ಹೋಗ್ಬೋದು, ಖುಷಿ ಖುಷಿಯಿಂದ ಇರ್ಬೋದು ಅಂತ ವಧು ತುಂಬ ಖುಷಿಯಿಂದ ಹೇಳ್ಕೊತಾಳೆ. ಅದಕ್ಕೆ ಗೀತಾ, ಸದ್ಯ ಬಿಡು, ನಿನ್ನೆ ನಿನ್ನ ಜೊತೆ ಜಗಳ ಆಡಿದ್ದು ಒಳ್ಳೇದೇ ಆಯಿತು, ಹಾಗಾದರೆ ಕೆಲಸ ಸಿಕ್ತು ಅಂತ ಗೀತಾ ಹೇಳ್ತಾಳೆ. ಅದಕ್ಕೆ ದಿಶಾ, ಹಾಗಾದರೆ ಇನ್ಮೇಲೆ ನನ್ನ ಜೊತೆನೂ ಜಗಳ ಆಡಮ್ಮ, ಒಳ್ಳೇದಾಗುತ್ತೆ ಅಂತ ದಿಶಾ ಹೇಳ್ತಾಳೆ. ಎಲ್ಲರೂ ನಗ್ತಾ ಇರ್ತಾರೆ. ದೇವಕಿ ಅವರು ಒಳ್ಳೇದಾಯಿತು ಮಗಳೇ, ಈಗಲೇ ದೇವ್ರಿಗೆ ತುಪ್ಪದ ದೀಪ ಹಚ್ತೀನಿ. ಅದಕ್ಕೆ ಭೂಮಿನೂ ಕಂಗ್ರ್ಯಾಟ್ಸ್ ಹೇಳ್ತಾಳೆ ವಧುಗೆ. ವಧು thank you ಅಂತ ಹೇಳ್ತಾಳೆ. ಅವರು ವಧುಗೆ ಹುಷಾರಮ್ಮ, ಹುಷಾರಾಗಿ ಮನೆಗೆ ಬಾ, ಸರಿ ನಾನು ಫೋನ್ ಇಡ್ತೀನಿ ಅಂತ ಫೋನ್ನ ಇಡ್ತಾರೆ. ಇಲ್ಲಿ ಶಂಕರ್ ಅವರು ಅಬ್ಬಾ ದೇವರೇ, ಕೊನೆಗೂ ದೇವರು ಕಂಡುಬಿಟ್ಟ, ದೇವಕಿ ಹೋಗಿ ದೀಪ ಹಚ್ಚು ಅಂತ ಹೇಳ್ತಾರೆ. ಅದಕ್ಕೆ ದೇವಕಿ ಅವರು ಆಲ್ರೆಡಿ ದೀಪ ಹಚ್ಚಿದ್ದೀನಿ ರೀ, ಇವಾಗ ತುಪ್ಪ ದೀಪ ಹಚ್ಚಬೇಕು ಅಂತ. ತುಪ್ಪ ಹಾಕಿ ವಧುಗೆ ಇಷ್ಟ ಆಗೋಗೆ ಪಾಯಸ ಮಾಡು ಅಂತ ಶಂಕರ್ ಅವ್ರು ಹೇಳ್ತಾರೆ. ಅದಕ್ಕೆ ದೇವಕಿ ಅವರು ಆಯಿತು ಅಂತ ಹೇಳ್ತಾರೆ. ಗೀತಾ ಅಕ್ಕ ನೀವು ಹೋಗಿ ದೀಪ ಹಚ್ಚಿ, ನಾನು ಹೋಗಿ ಪಾಯಸ ರೆಡಿ ಮಾಡ್ತೀನಿ ಅಂತ ಗೀತಾ ಹೇಳ್ತಾಳೆ. ಬನ್ನಿ ಗೋಡಂಬಿ ಬಿಡಿಸ್ಬೇಕು ಅಂತ ಕರೀತಾಳೆ ಗೀತಾ. ಆಗ ಸಚಿನ್ ಮಾವ ತುಪ್ಪದಲ್ಲಿ ಸ್ವಲ್ಪ ಗೋಡಂಬಿ ಚೆನ್ನಾಗಿ ಹುರಿರಿ ಅಂತ ಹೇಳ್ತಾರೆ. ಹಿರಿ ಅಳಿ ಅಂದರೆ ನೀವು ಹೇಳ್ತಾ ಇದ್ರೆ ಈಗಲೇ ನನ್ನ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ಹೇಳಿ ಕಾಮಿಡಿ ಮಾಡಿಕೊಂಡು ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಸಾರ್ಥಕ್ ಆದಿಗೆ ನಿಜ ಹೇಳ್ತಾನೆ. ಏನು ಹೇಳ್ತಾ ಇದೀಯಾ ಅಣ್ಣ, ಇವಳು ಹೇಗೆ ನನ್ನ ರುಕ್ಸಾಗ್ತಾಳೆ, ಅವಳು ನಿನ್ನ ಹತ್ರ ಬಂದು ಹೇಳಿ ನೀನು ಗೊತ್ತಿಲ್ದೇ ಇಲ್ಲಿ ಬಂದು ನನ್ನ ಹತ್ರ ನಮ್ಮಿಬ್ರು ಒಂದು ಮಾಡಬೇಕು ಅಂತ ಬಂದಿದ್ಯಾ, ನಿನ್ನ ಹತ್ರ ಪ್ರೂಫ್ ಏನಿದೆ ಅಂತ ಆದಿ ಕೇಳ್ತಾನೆ. ಅದಕ್ಕೆ ಸಾರ್ಥಕ್ ರುಕ್ಸ್ ಫೋನ್ಗೆ ಒಂದು ಫೋನ್ ಮಾಡು ಅಂತ ಹೇಳ್ತಾನೆ. ಅಷ್ಟೇ ತಾನೇ, ಫೋನ್ ಮಾಡ್ತೀನಿ, ನೀನೇ ಈಗಲೇ ಅವಳ ವಾಯ್ಸ್ನ ಕೇಳಿ ಅದು ಇವಳಲ್ಲ, ಅದು ರುಕ್ಸ್ ಬೇರೆ ಅಂತ ನಿನಗೆ ಗೊತ್ತಾಗುತ್ತೆ ಅಂತ ಆದಿ ಹೇಳ್ತಾನೆ. ಗೊತ್ತಾಗುತ್ತೆ ಇರು, ಅವಳ ವಾಯ್ಸ್ನ ಕೇಳಿ ಅವಳಿಗೂ ಇವಳಿಗೂ ಸ್ವಲ್ಪನೂ ಮ್ಯಾಚ್ ಇಲ್ಲ ಅಂತ, ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಅವಳೇ ಬರ್ತಾಳೆ, ನಿಮ್ಮಿಬ್ಬರಿಗೂ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಅಂತ ಆದಿ ಹೇಳ್ತಾ ಇರ್ತಾನೆ. ಫೋನ್ ಮಾಡ್ರಿ ನೋಡೋಣ ಅಂತ ಸಾರ್ಥಕ್ ಹೇಳಿದ್ದಕ್ಕೆ ಆದಿ ಫೋನ್ನ ತೊಗೊಂಡು ರುಕ್ಸ್ ನಂಬರ್ಗೆ ಕಾಲ್ ಮಾಡ್ತಾನೆ. ಅಲ್ಲಿ ವೀಕ್ಷಿತ ನಂಬರು ರಿಂಗ್ ಆಗುತ್ತೆ. ರಿಂಗ್ ಆಗಿದ್ದನ್ನು ನೋಡಿ ಆದಿ ಶಾಕ್ ಆಗ್ತಾನೆ. ಆ ಫೋನನ್ನು ಸಾರ್ಥಕ್ ಇಸ್ಕೊಂಡು ಆದಿಗೆ ತೋರಿಸ್ತಾನೆ, ಇದೇ ರುಕ್ಸ್ ನಂಬರ್ ನೋಡು ಅಂತ ಹೇಳಿಬಿಟ್ಟು. ಗೊತ್ತಾಯ್ತಾ ಆದಿ, ರುಕ್ಸ್ ಯಾರು ವೀಕ್ಷಿತ ಯಾರು ಅಂತ ಅಂದ್ಬಿಟ್ಟು. ವೀಕ್ಷಿತ ಇಷ್ಟು ದಿನ ನಿನಗೆ ರುಕ್ಸಾಗಿ ಮೆಸೇಜ್ ಮಾಡ್ತಾ ಇದ್ಲು, ಯಾಕೆ ಅಂದರೆ ಅವಳು ನಿನ್ನನ್ನು ಅಷ್ಟು ಪ್ರೀತಿಸ್ತಾ ಇದ್ಲು. ಮೊನ್ನೆ ಅವಳು ಮನೆ ಬಿಟ್ಟು ಹೋದಾಗ ಗೌರಿ ಎಲ್ಲ ಕರೆದು ಹೇಳಿದ್ಲು, ಆದರೆ ಅವಳೇ ಹೋಗಲಿ ಅಂತ ನಾನೇ ಸುಮ್ಮನೆ ಆದೆ, ಯಾಕೆ ಅಂದರೆ ನಿನಗೆ ಪ್ರೀತಿ ಅರ್ಥ ಮಾಡಿಸ್ಬೇಕಿತ್ತು. ಅಷ್ಟು ಈಸಿಯಾಗಿ ಎಲ್ರಿಗೂ ಪ್ರೀತಿ ಸಿಗಲ್ಲ ಕಣೋ ಆದಿ, ಬೆಸ್ಟ್ ಎಕ್ಸಾಂಪಲ್ ಅಂದರೆ ಅದಕ್ಕೆ ನಾನೇನೆ, ಅರ್ಥ ಮಾಡ್ಕೊ. ಅವಳು ರುಕ್ಸಾಗಿ ರೆಡಿಯಾಗಿ ಬಂದು ನಿನ್ನ ಮುಂದೆ ನಿಂತ್ಕೊಂಡಾಗ ನೀನೇನು ಮಾಡಿದೆ, ಅವಮಾನ ಮಾಡಿ ಕಳಿಸ್ದೆ. ಅವಳು ನಿನಗೆ ರುಕ್ಸ್ ನಾನೇ ಅಂತ ಹೇಳೋದಕ್ಕೆ ಬಂದಿದ್ಲು. ರುಕ್ಸ್ ಮೇಲಿರೋ ಅತಿಯಾದ ಪ್ರೀತಿ ಈ ಹುಡುಗಿ ಮೇಲೆ ಕಿರ್ಚಾಡೋ ಹಾಗೆ ಮಾಡಿದೆ. ನಾನೇ ವೀಕ್ಷಿತ ಕೈಯಲ್ಲಿ ರುಕ್ಸಾಗಿ ನಿನಗೆ ಮೆಸೇಜ್ ಮಾಡಿಸಿ ಇವತ್ತು ಅವಳನ್ನ ಮೀಟ್ ಮಾಡೋ ಹೋಗಿ ಮಾಡಿದೆ. ಆದಿಗೆ ಏನು ನಡೀತು ಅಂತ ಸಾರ್ಥಕ್ ತಿಳಿಸೋ ಪ್ರಯತ್ನ ಮಾಡ್ತಿರ್ತಾರೆ. ಸಾರ್ಥಕ್ ಮುಂಚೆನೇ ವೀಕ್ಷಿತನ ಮೀಟ್ ಮಾಡಿ, ನೀನು ಮೊನ್ನೆ ಮನೆ ಬಿಟ್ಟು ಹೋದರೂ ನಾನು ನಿನ್ನನ್ನು ತಡೆಯೋ ಪ್ರಯತ್ನ ಮಾಡಲಿಲ್ಲ, ಯಾಕೆ ಅಂತ ಅಂದರೆ ಆದಿಗೆ ಅದನ್ನು ಅರ್ಥ ಮಾಡಿಸ್ಬೇಕಿತ್ತು ಪ್ರೀತಿಯ ಬೆಲೆ ಏನು ಅಂತ. ಅವನಿಗೆ ಮೆಸೇಜ್ ಮಾಡು ಬರೋದಕ್ಕೆ ಹೇಳು ಅಂತ ನಾನೇ ಹೇಳಿದ್ದು ಅಂತ ಸಾರ್ಥಕ್ ಹೇಳಿ ಕಾಲ್ ಮಾಡಿಸಿದ್ದನ್ನು ಆದಿ ಹತ್ರ ಹೇಳಿ ಕನ್ವಿನ್ಸ್ ಮಾಡ್ತಾನೆ. ನಿನ್ನ ಪ್ರೀತಿನ ಪಡ್ಕೊಳ್ಳೋದು ಬಿಡೋದು ನಿನಗೆ ಬಿಟ್ಟಿದ್ದು ಆದಿ, ಆದರೆ ಪ್ರೀತಿ ಎಲ್ಲರೂ ಮಾಡ್ತಾರೆ, ಆದರೆ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋರು ತುಂಬ ಕಮ್ಮಿ. ಪ್ರೀತಿನ ಉಳಿಸ್ಕೊಳ್ಳೋ ಪಾಲ್ಗೆ ನೀವು ಸೇರಲಿ ಅನ್ನೋದೇ ನನ್ನ ಆಸೆ.
ವೀಕ್ಷಿ, ನಿನ್ನ ಅಣ್ಣನ ಸ್ಥಾನದಲ್ಲಿ ನಿಂತು ಹೇಳೋದಾದರೆ ನೀನು ಆದಿನ ಪ್ರೀತಿಸೋದು ಬಿಡೋದು ನಿನಗೆ ಬಿಟ್ಟಿದ್ದು. ಪ್ರೀತಿಸಿದ್ರೆ ಒಬ್ವಿಯಸ್ಲಿ ನನಗೆ ಖುಷಿ ಆಗುತ್ತೆ, ಆದರೆ ನೀನು ನಾನು ಬೇಜಾರು ಮಾಡ್ಕೊತೀನಿ ಅನ್ನೋ ಕಾರಣಕ್ಕೆ ಮಾತ್ರ ನೀನು ಅವನ್ನ ಪ್ರೀತಿಸಬಾರ್ದು. ಪಡ್ಕೋಬೇಕು ಅಂತ ಅಂದರೂ ಇಷ್ಟಪಟ್ಟು ಪಡ್ಕೋಬೇಕು, ಬಲವಂತದಿಂದ ಪಡ್ಕೋಬಾರ್ದು. ಯಾವುದೇ ಕಾರಣಕ್ಕೂ ಏನೇ ಆದರೂ ನೀನು ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಮನೆ ಬಿಟ್ಟು ಹೋಗಬಾರ್ದು. ನಿಮಗೆ ವಿಷಯ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೋತಾರೆ ವೀಕ್ಷಿತ. ನಿನ್ನ ಲವ್ ಮಾಡ್ತಾನೆ ಅಂದರೆ ಎಲ್ಲರೂ ಮುಂದೆ ನಿಂತು ನಾನು ಮದುವೆ ಮಾಡಿಸ್ತೀನಿ. ಇಷ್ಟೆಲ್ಲ ಆದಮೇಲೆ ನಾನು ಆ ದಿನ ಲವ್ ಮಾಡಲ್ಲ ಅಂತ ನಿನಗೇನಾದರೂ ಅನಿಸಿದ್ರೆ ಅದು ನಿನಗೆ ಬಿಟ್ಟಿದ್ದು. ಇಲ್ಲಿ ನೀವಿಬ್ಬರೂ ಒಂದಾದರೆ ನನಗಂತೂ ಖುಷಿ, ಆದರೆ ನೀವೇನು ಮಾಡ್ತೀರಾ ನೀವಿಬ್ಬರೂ ಕೂತು ಡಿಸೈಡ್ ಮಾಡಿ ಒಂದು ಒಳ್ಳೆ ನಿರ್ಧಾರ ತಗೊಳ್ಳಿ. ವೀಕ್ಷಿತ, ಸರಿ ಸಾರ್ಥಕ್, ನಾನು ಮನೆಗೆ ಬರ್ತೀನಿ. ಸಾರ್ಥಕ್, ಗುಡ್. ಓ ಹೀರೋ, ಏನಾದರೂ ಮಾತಾಡಬೇಕಾ ಅಂತ ಆದಿ ಕೇಳ್ತಾನೆ ಸಾರ್ಥಕ್. ಕಡೆ ಸಾರ್ಥಕ್ ಒಂದು ಫೋನ್ ಕಾಲ್ ಬರುತ್ತೆ, ಒಂದು ನಿಮಿಷ ಅಂತ ಅಂದ್ಬಿಟ್ಟು ಸಾರ್ಥಕ್ ಅಲ್ಲಿಂದ ಹೊರಡ್ತಾನೆ. ಇಲ್ಲಿ ಆದಿ ವೀಕ್ಷಿತನ ಮಾತಾಡ್ಸೋ ಪ್ರಯತ್ನದಲ್ಲಿ ವೀಕ್ಷಿ ಆಮ್ ಅಂತ ಅಂದ ತಕ್ಷಣ ವೀಕ್ಷಿತ ಆ ಕಡೆ ತಿರ್ಕೊಂತಾಳೆ. ಇಲ್ಲಿ ವಧು ಫುಲ್ ಖುಷಿಯಿಂದ ಮನೆಯವ್ರಿಗೆಲ್ಲ ವಿಷಯ ತಿಳಿಸ್ದೆ, ಆದರೂ ಏನೋ ಮರ್ತನಲ್ಲ, ಕೈಯಲ್ಲಿ ಏನೂ ಇಲ್ಲಲ್ಲ ಅಂತ ನೆನ್ಪು ಮಾಡ್ಕೊತಾಳೆ. ಫೈಲ್ ಮಿಸ್ ಆಗಿರುತ್ತೆ, ಫೈಲ್ನ ತರೋಣ ಅಂತ ಒಳಗಡೆ ಆಫೀಸ್ ಒಳಗಡೆ ಹೊರಟಿರ್ತಾಳೆ. ಅಷ್ಟರೊಳಗಡೆ ಸಾರ್ಥಕ್ ಮತ್ತು ಆಫೀಸರ್ ಮಾತಾಡೋದನ್ನ ಅವಳು ಕೇಳಿಸ್ಕೊತಾಳೆ. ಇಬ್ಬರು ಕೇಳ್ತಾ ಇರ್ತಾನೆ, ವಧುಗೆ ಏನೂ ಡೌಟ್ ಬಂದಿಲ್ಲ ತಾನೇ, ಅವ್ರಿಗೆ ಕೆಲಸ ಇಷ್ಟ ಆಯಿತಾ ಹಾಗೆ ಹೀಗೆ ಅಂತ. ಅದಕ್ಕೆ ಅವರು ಹೌದು, ಅವರಿಗೆ ಕೆಲಸ ಇಷ್ಟ ಆಯಿತು, ಅವ್ರಿಗೆ ನೀವು ಹೇಳ್ದಾಗೆ ಕೆಲಸ ಕೊಟ್ಟಿದ್ದೀನಿ, ನಿಮ್ಮ ಮೇಲೆ ನಂಬಿಕೆ ಇಟ್ಟು, ನಮ್ಮ ಕೆಲಸಕ್ಕೂ ಅವರು ಓದಿರೋದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ, ಅವ್ರು ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ನಿಮ್ಮ ಮೇಲಿನ ಫ್ರೆಂಡ್ಶಿಪ್ಗೆ ಬೆಲೆ ಕೊಟ್ಟು ಅವರಿಗೆ ಕೆಲಸ ಕೊಟ್ಟಿದ್ದೀನಿ ಸಾರ್ಥಕ್ ಅಂತ ಸಾರ್ಥಕ್ ಹತ್ರ ಅವ್ರು ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ವಧು ಹತ್ರ ನಿಂತು ಕೇಳಿಸ್ಕೊತಾಳೆ. ಸಾರ್ಥಕ್ ಅವ್ರ ಜೊತೆ ಮಾತಾಡಿ ಫೋನ್ ಕಟ್ಟಾದಮೇಲೆ ವಧು ಒಳಗಡೆ ಬಂದು, ನನಗೆ ಜಾಬ್ ಆಫರ್ ಮಾಡಿದ್ದು ನೀವಾ ಅಥವಾ ಸಾರ್ಥಕ್ ಅವರಾ ಅಂತ ಅವ್ರನ್ನ ಕ್ವಶನ್ ಮಾಡ್ತಾಳೆ ವಧು. ಅವರು ಅಫ್ಕೋರ್ಸ್ ನಾನೇ ಅಂತ ಹೇಳ್ತಾರೆ. ವಧು, ನೀವು ಫೋನಲ್ಲಿ ಮಾತಾಡಿದ್ದು ನಾನು ಕೇಳಿಸ್ಕೊಂಡೆ. ವಧು ಅವರೇ, ಬೇಜಾರಾಗಬೇಡಿ, ಕೂಲ್. ಜಾಬ್ ರೆಫರ್ ಮಾಡಿದ್ದು ಅವರೇ ಆಗಿರ್ಬೋದು, ಆದರೆ ನಿಮ್ಮ ಟ್ಯಾಲೆಂಟ್ ನೋಡಿ ಜಾಬ್ಗೆ ಅಪಾಯಿಂಟ್ ಮಾಡ್ಕೊಂಡಿರೋದು ನಾನೇ. ಸರ್, ಅವ್ರು ರೆಫರ್ ಮಾಡಿರೋ ಈ ಜಾಬ್ನ ನನಗೆ ಮಾಡೋದಕ್ಕಿಷ್ಟ ಇಲ್ಲ, ಈ ಕೆಲಸಕ್ಕೆ ಬೇರೆ ಯಾರನ್ನಾರು ನೋಡ್ಕೊಳ್ಳಿ ಅಂತ ತನ್ನ ನಿರ್ಧಾರ ತಿಳಿಸ್ತಾಳೆ. Listen to me, listen to me Vadhu ಅಂತ ಹೇಳ್ತಾ ಇರ್ತಾರೆ. ಆವಾಗ ವಧು ಫೈಲ್ ತೊಗೊಂಡು thank you so much ಅಂತ ಅಲ್ಲಿಂದ ಹೊರಟ್ಬಿಡ್ತಾಳೆ. ಸಚಿನ್ಗೆ ಅವರಪ್ಪ ಫೋನ್ ಮಾಡಿರ್ತಾರೆ. ಫೋನ್ ಮಾಡಿದ್ರೆ ಈ ಸಚಿನ್ ಫೋನ್ ಎತ್ತಿದ್ದಾನೆ, ಈ ಅಪ್ಪ ಒಳ್ಳೆ ನನಗೆ ಫೋನ್ ಮಾಡಿ ದುಡ್ಡಾಕು ದುಡ್ಡಾಕು ಅಂತ ತಲೆ ತಿಂತಾನೆ, ಏನು ಮಾಡೋದಪ್ಪ ಅಂತ ಅಂದ್ಬಿಟ್ಟು ನೋಡೇ ಬಿಡೋಣ ಅಂತ ಫೋನ್ ರಿಸೀವ್ ಮಾಡ್ತಾನೆ. ಏನಪ್ಪ ಅಂತ ಕೇಳ್ತಾರೆ. ಯಾಕೋ ಮಗನೇ ಕೋಪದಲ್ಲಿದೆಯಾ, ನಾನು ಫೋನೇ ರಿಸೀವ್ ಮಾಡಲ್ಲ ಅಂತೀಯಾ, ಏನು ಹೇಳು, ನಾನು ಬ್ಯುಸಿ ಇದ್ದೀನಿ ಅಂತ ಸಚಿನ್ ಹೇಳ್ತಾನೆ. ನಂಗೆ ಸ್ವಲ್ಪ ದುಡ್ಡು ಬೇಕಿತ್ತು ಅಂತ ಅಪ್ಪ ಕೇಳ್ತಾರೆ. ಅದಕ್ಕೆ ಯಾವಾಗಲೂ ದುಡ್ಡು ದುಡ್ಡು ಅಂತೀಯ, ಅದಕ್ಕೆ ನಾನು ಫೋನ್ ರಿಸೀವ್ ಮಾಡಲ್ಲ ಅಂತ ಸಚಿನ್ ಹೇಳ್ತಾನೆ. ನೀನು ದುಡ್ಡು ಕೊಡದೆ ಇನ್ಯಾರಪ್ಪ ನಂಗೆ ದುಡ್ಡು ಕೊಡ್ತಾರೆ, ನನ್ನ ಹತ್ರ ಇದ್ದಿದ್ದ ದುಡ್ಡೆಲ್ಲ ನೀನೇ ಎತ್ಕೊಂಡೋಗಿದ್ದೀಯಲ್ಲ ಅಂತ ಅವರಪ್ಪ ಹೇಳ್ತಾರೆ. ನಿನ್ನ ಮಗನಾಗಿ ಹುಟ್ಟಿರೋದಕ್ಕೆ ನಾನೀಗ ಬೀದಿ ಬೀದಿ ಅಲಿತಾ ಇದ್ದೀನಿ, ನನಗೆ ಸುಮ್ಮನೆ ತಲೆ ತಿನ್ನಬೇಡ, ನನ್ನ ಹತ್ರ ಇವಾಗ ನೀನು ಏನೇ ಮಾಡಿದ್ರು ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಬೈದು ಅವರಪ್ಪನಿಗೆ ಸಚಿನ್ ಫೋನ್ ಕಟ್ ಮಾಡ್ತಾನೆ. ಕಟ್ಟಾದಮೇಲೆ ಸಚಿನ್ ಅವರಪ್ಪ ಏನು ಮಾಡೋದು, ಮತ್ತೆ ಇದೇ ನಂಬರಿಂದ ಫೋನ್ ಮಾಡಿದ್ರೆ ಅವ್ನು ಪಿಕ್ ಮಾಡಲ್ಲ, ನನಗೆ ದುಡ್ಡು ಬೇಕಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಅಲ್ಲಿ ಭೂಮಿ ಮತ್ತು ಅವಳ ಲವರ್ ಕಾಣಿಸ್ಕೊತಾರೆ. ಆವಾಗ ಅವ್ರು ಸಚಿನ್ ಅವರಪ್ಪ ಅಲ್ಲಿಗೆ ಹೋಗಿ ಒಂದು ಸ್ವಲ್ಪ ನಿನ್ನ ಫೋನ್ ಕೊಡ್ತೀಯಮ್ಮ ಅಂತ ಕೇಳ್ತಾರೆ. ಆವಾಗ ಭೂಮಿ, ಯಾಕೆ ಅಂಕಲ್ ನಿಮ್ಮ ಹತ್ರನೇ ಫೋನ್ ಇದೆಯಲ್ಲ? ಫೋನ್ ಇದೆಯಮ್ಮ, ಈ ಫೋನಿಂದ ನಾನು ಫೋನ್ ಮಾಡಿದ್ರೆ ನನ್ನ ಮಗ ಫೋನ್ ಪಿಕ್ ಮಾಡೋದಿಲ್ಲ, ಅದಕ್ಕೆ ನಿನ್ನ ನಂಬರಿಂದ ಫೋನ್ ಮಾಡೋಣ ಅಂತ ಕೇಳ್ತಾ ಇದ್ದೀನಿ ಅಂತ ಕೇಳ್ತಾರೆ. ಆವಾಗ ಭೂಮಿ ನಂಬರ್ ಹೇಳಿ ಅಂತ ನಂಬರ್ನ ಕೇಳ್ತಾಳೆ. ಫೋನ್ ನಂಬರ್ನ ಹೇಳಿದಾಗ ಅದು ಸಚಿನ್ ನಂಬರ್ ಆಗಿರುತ್ತೆ. ಈ ನಂಬರ್ ನಿಮ್ಮ ಮಗಂದ ಅಂತ ಭೂಮಿ ಕೇಳ್ತಾಳೆ. ಹೌದಮ್ಮ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಹೌದಾ, ಇದು ನಮ್ಮ ಭಾವನ ನಂಬರು, ಇದು ನಮ್ಮ ಭಾವ ಅಂತ ಹೇಳ್ತಾಳೆ ಭೂಮಿ. ಹಾಗಾದರೆ ನಮ್ಮ ಭಾವ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಹೇಳಿ ಮದುವೆ ಆಗಿದ್ದು, ಹೌದಾ, ನನ್ನ ಮಗ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ಮದುವೆ ಆಗಿದ್ದಾನ ಅಂತ ಅವ್ರು ಕೇಳ್ತಾರೆ. ನನ್ನನ್ನು ಸಾಯಿಸ್ಬಿಟ್ಟಿದ್ದಾನ, ಹಾಗಾದರೆ ಅವ್ನು ಮಾಡಿರೋ ತಪ್ಪಿಗೆ 5 ಅಲ್ಲ 10,000 ರೂಪಾಯಿ ದುಡ್ಡು ಕೊಡಬೇಕು, ಅವನಿಗೆ ಫೋನ್ ಮಾಡಿಕೊಡಮ್ಮ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಫೋನ್ ಯಾಕೆ ಅಂಕಲ್, ನಮ್ಮ ಮನೆ ಇದೆಯಲ್ಲ, ನಮ್ಮ ಮನೆಗೆ ಬಂದು ಮಾತಾಡಿ ಅಂತ ಅವ್ರನ್ನ ಕರ್ಕೊಂಡು ಭೂಮಿ ಅಲ್ಲಿಂದ ಹೊರಡ್ತಾಳೆ. ಲಕ್ಕಿನ ಸಾರ್ಥಕ್ ಮೀಟ್ ಮಾಡಿ ಫುಲ್ ಖುಷಿಯಿಂದ, ಲಕ್ಕಿ ಇನ್ಮೇಲೆ ನೋಡ್ತಾ ಇರು, ವಧು ಲಕ್ಕೇ ಚೇಂಜ್ ಆಯಿತು, ಇನ್ಮೇಲೆ ನಾವು ಅಂದ್ಕೊಂಡಂಗೆ ಅವ್ರು ಆರಾಮಾಗಿರ್ತಾರೆ, ಏನೂ ತೊಂದರೆ ಇಲ್ಲ, ನಾವು ಅಂದ್ಕೊಂಡಂಗೆ ಅಲ್ಲಿ ಅವ್ರಿಗೆ ಯಾವ ಡೌಟು ಬಂದಿಲ್ಲ, ಅವ್ರಿಗೆ ಕೆಲಸ ಆಗಿದೆ ಅಂತ ಅಂದ್ಬಿಟ್ಟು ಫುಲ್ ಖುಷಿಯಿಂದ ಲಕ್ಕಿ ಹತ್ರ ಮಾತಾಡ್ತಾ ಇರ್ತಾರೆ. ಲಕ್ಕಿ, ಇಲ್ಲ ಸರ್, ಇನ್ಮೇಲೆ ನಿಮ್ಮ ಗ್ರಹಚಾರ ಶುರುವಾಯಿತು ಅಂತ ಅಂದ್ಕೊಳ್ಳಿ, ಫೋನ್ ಮಾಡಿ ಕರೆದಿದ್ದು ನಾನಲ್ಲ, ನನ್ನ ಹತ್ರ ಫೋನ್ ಮಾಡಿಸಿ ಕರೆಸಿದ್ದು ನಿಮ್ಮನ್ನು ಅವರು ಅಂತ ಬೆರಳು ಮಾಡಿ ತೋರಿಸ್ತಾನೆ. ಆವಾಗ ಸಾರ್ಥಕ್ ಅಲ್ಲಿ ನೋಡಿದ್ರೆ ಶಾಕ್ ಆಗ್ತಾರೆ. ಯಾಕೆ ಅಂದರೆ ಅಲ್ಲಿ ವಧು ನಿಂತಿರ್ತಾಳೆ. ವಧು ಬಂದು ಸಾರ್ಥಕ್ಗೆ ಬೈಯೋದಕ್ಕೆ ಶುರು ಮಾಡ್ತಾಳೆ. ಯಾಕೆ ಸಾರ್ಥಕ್ ಈ ಥರ ಮಾಡಿದ್ರಿ, ನಾನೇನಾದರೂ ಬಂದು ನಿಮ್ಮ ಹತ್ರ ಕೇಸ್ನ ಕೊಡಿ ನನಗೆ ಅಂತ ಕೇಳಿದ್ನಾ? ನನ್ನ ತಂಗಿ ಮದುವೆ ದಿನ ಬಂದು ನೀವೇ ನನಗೆ ನನ್ನ ಕೇಸ್ನ ಹ್ಯಾಂಡಲ್ ಮಾಡಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರಿ. ಆ ಒಂದು ಕಾರಣಕ್ಕೋಸ್ಕರ ನಾನು ಬೇರೆ ಯಾವ ಕೇಸನ್ನು ತೊಗೊಳ್ದಾನೆ ನಿಮ್ಮ ಕೇಸನ್ನು ಹ್ಯಾಂಡಲ್ ಮಾಡಿದ್ದಕ್ಕೆ ಒಳ್ಳೆ ಬಹುಮಾನನೇ ಕೊಟ್ರಿ ನನಗೆ. ಇವಾಗ ನನಗೆ ಸಾಥ್ ಕೊಟ್ಟು ಅವ್ರ ಕಡೆಯಿಂದ ಒಳ್ಳೆಯವರು ಅಂತ ಅನ್ನಿಸ್ಕೊಳ್ಳೋಕೆ ಪ್ರಯತ್ನ ಪಟ್ರಿ, ಅದಾಗಲಿಲ್ಲ, ನಾನು ಶಬಾಷ್ ಅನ್ನಲಿಲ್ಲ ಅಂತ ಈ ಥರ ನನಗೆ ಇವಾಗ ಕೆಲಸ ಕೊಟ್ಟು ಶಬಾಷ್ ಅನ್ನಿಸ್ಕೊತಾ ಇದ್ದೀರಾ. ನೀವು ನನ್ನ ಬಗ್ಗೆ ಏನು ಅಂದ್ಕೊಂಡಿದ್ದೀರಾ? ನಾನು ನೀವು ಆಡಿಸೋ ಆಟದ ಗೊಂಬೆ ಅಂತ ಅಂದ್ಕೊಂಡಿದ್ದೀರಾ? ಮಧ್ಯದಲ್ಲಿ ಮಾತಾಡೋಕ್ಕೆ ಹೋದಾಗೆಲ್ಲ ಪ್ಲೀಸ್ ಸಾರ್ಥಕ್ ಮಾತಾಡಬೇಡಿ, ಅವತ್ತು ನೀವು ಮಾತಾಡಿದ್ದೀರಾ, ಇವತ್ತು ನಾನು ಮಾತಾಡ್ತೀನಿ ಕೇಳಿಸ್ಕೊಳ್ಳಿ ಅಂತ ವಧು ಸಾರ್ಥಕ್ಗೆ ತುಂಬಾ ಬೈತಾಳೆ. ತಪ್ಪು ಮಾಡಿದವ್ರನ್ನ ಕ್ಷಮಿಸ್ಬೋದು, ಆದರೆ ನಿಮ್ಮ ಥರ ಮೋಸ ಮಾಡಿ ಬೆನ್ನ ಹಿಂದೆ ಚೂರಿ ಹಾಕೋವಂಥವ್ರನ್ನ ಕ್ಷಮಿಸೋಕ್ಕಾಗೋದಿಲ್ಲ ಸಾರ್ಥಕ್, ಯಾವತ್ತೂ ಕ್ಷಮಿಸೋದು ಇಲ್ಲ ಅಂತ ಸಾರ್ಥಕ್ಗೆ ಕಡಾಖಂಡಿತವಾಗಿ ವಧು ಹೇಳ್ತಾಳೆ. ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಈ ಸಂಚಿಕೆ ಹೇಗಾಗಿತ್ತು ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.